ಸತ್ಯ ಎಷ್ಟು ಕಹಿ ಅನಿಸ್ತೈತೆ ಅನ್ನೋದು ಒಂದು ವಿಚಾರ ಹೇಳಕ್ಕೆ ಬಂದ ನೋಡ್ರಿ. ಸತ್ಯ ಎಷ್ಟು ಕಹಿ ಆಕೈತಲ್ರಿ, ಕೆಲವ್ರಿಗೆ ಅನ್ವಯ ಆಕೈತಿ ನೋಡ್ರಿ. karnataka ರಾಜ್ಯದ ಟಿಪ್ಪು ಸುಲ್ತಾನ ಮಾಡಿದಂಥ ಕಾರ್ಯ ಸಾಧನೆ ಇತಿಹಾಸಗಳದಾವ. ಬ್ರಿಟಿಷರು ಸಹಿತ ಬರೆದು ಹೋಗಿದಾರೆ. ಬ್ರಿಟಿಷರು ಬರೆದಿದ್ದು ಸುಳ್ಳರಿ, ಇತಿಹಾಸ ದಾಖಲೆಗಳ ಬರೆದಿದ್ದು ಸುಳ್ಳರಿ, ಹಳೆಯ ವಿದ್ವಾನರು ಬರೆದಿದ್ದು ಸುಳ್ಳ, ಎಷ್ಟೊಂದು ದೊಡ್ಡ ದೊಡ್ಡ ಕಾದಂಬರಿಕಾರರು ಸಾಹಿತಿಗಳು ಟಿಪ್ಪು ಸುಲ್ತಾನನ ಸ್ಟೋರಿ ಬರೆದಿದ್ದು ಸುಳ್ಳ. ಪೂನಾದಲ್ಲಿ ಇನ್ನೂ ಲೈಬ್ರರಿಯಲ್ಲಿ ಇದ್ದಂಥ ಹಳೆಯ ಕಾಲದ ಪುಸ್ತಕಗಳನ್ನು ತೆಗೆದು ನೋಡಿದರು ಟಿಪ್ಪು ಸುಲ್ತಾನ್ ವೀರ ಯೋಧ, ಸ್ವಾತಂತ್ರ್ಯ ಯೋಧ, ಅದನ್ನು ಅಳಿಸಿ ಹಾಕಲಿಕ್ಕೆ ಇವತ್ತು ಹೆಡ್ಗೆ ಹೆಗಡೆವಾರದ ಒಂದು ತಗೊಂಡು ಬಂದಾರ. ಅವರು ಏನೇನು ಕ್ಷಮಾಪಣೆ ಬರೆದು ಕೊಟ್ಟಿದ್ದರು ಬ್ರಿಟಿಷರಿಗೆ, ಅದನ್ನೆಲ್ಲ ಬಿಟ್ಟು ಈಗ ಅವರನ್ನು ವೈಭವೀಕರಣಗೊಳಿಸುವ ಸಲುವಾಗಿ, ಪಠ್ಯಪುಸ್ತಕದಲ್ಲಿ ಅದನ್ನು ಅಳವಡಿಸುವ ಸಲುವಾಗಿ ತಮ್ಮದೇ ಆತಿ ಜಾತಿ ಎಂದ ಒಂದು ಗುಂಪು ಮಾಡಿಕೊಂಡು ಎಂತೆಂಥ ಹಿರಿಯ ಹಳೆಯ ಸಾಹಿತಿಗಳನ್ನು ಆ ಸಮಿತಿಯಿಂದ ಹೊರಗೆ ಹಾಕಿ ಇವತ್ತು ಏನು ರಾದ್ಧಾಂತ ಮಾಡಕ್ಕೆ ಹೊಂಟೀರಿ, ಏನು ಸಿದ್ಧಾಂತ ತೋರ್ಸಕ್ಕೆ ಹೊಂಟೀರಿ? ಅದ್ರ ಬಗ್ಗೆ karnataka ರಾಜ್ಯದ ಒಬ್ಬ ಸಾಹಿತಿ, ಶಾಸಕ, ಮಾಜಿ ಮಂತ್ರಿ, ವಿದ್ವಾನ, ಭಾಳ ಶಾಣ್ಯ ಮನುಷ್ಯ ಹಳ್ಳಿ ಹಕ್ಕಿ ವಿಶ್ವನಾಥ್ ಏನು ಮಾತಾಡಿದಾರ ಅದನ್ನು ತೋರಿಸ್ಬೇಕಲ್ರಿ. ಹಳ್ಳಿ ಹಕ್ಕಿ ಯಾವಾಗಲೂ ನೇರವಾಗಿ ಮಾತಾಡುವ ವ್ಯಕ್ತಿ, ಬಿ ಜೆ ಪಿಯಲ್ಲಿ ಇದ್ದರೂ ಸಹಿತ ಬಿ ಜೆ ಪಿ ಮಾಡಿದಂಥ ತಪ್ಪುಗಳನ್ನ ಎತ್ತಿ ಹಿಡಿಯುವಂಥ ವ್ಯಕ್ತಿ, ನೇರ ಮತ್ತು ನಿಷ್ಠುರ ವ್ಯಕ್ತಿ. ಹಾಗಾದ್ರೆ ಈ h vishwanath ಅವರಿಗೆ ಒಂದು ಸ್ಪೆಷಲ್ ಲೈಕ್ ಕೊಡಲೇಬೇಕು. ಯಾಕೆಂದರೆ ಯಾವ ರೀತಿ ಇತಿಹಾಸಗಳನ್ನು ಸತ್ಯದ ಮುಖಾಂತರ ಅವರು ಇವತ್ತು ಮಕ್ಕಳಿಗೆ ತೋರಿಸಿಕೊಡಕತ್ತಾರ, ಯುವ ಪೀಳಿಗೆಗೆ ತೋರಿಸಿಕೊಡಕತ್ತಾರ. ಹಾಗಾದ್ರೆ h vishwanath ಅವರಿಗೆ ಒಂದು ಲೈಕ್ ಮತ್ತು ಶೇರ್ ಮಾಡ್ಬೇಕಲ್ರಿ. ಬಹಳ ಶಾಣೆ ಮನುಷ್ಯ, ಅನೇಕ ಪುಸ್ತಕಗಳನ್ನ ಬರೆದಂಥ ಮನುಷ್ಯ, ಅನೇಕ ಸಾಹಿತಿಗ ಬರೆದಂಥ ಮನುಷ್ಯ, ವಿಧಾನಸಭೆ ವಿಧಾನ ಪರಿಷತ್ತಿನಲ್ಲಿಯೂ ಸಹಿತ ತನ್ನ ಸತ್ಯವಾದ ಕೂಗುಗಳನ್ನು ಎಬ್ಬಿಸಿ karnataka ರಾಜ್ಯಕ್ಕೆ ಒಂದು ಅಪರೂಪದ ರಾಜಕಾರಣಿ ಅಂತ h vishwanath ಹೆಸರುವಾಸಿಯಾದಂಥ ನಾನ್ ಕರಪ್ಟ್ ಮನುಷ್ಯ, ಪ್ರಾಮಾಣಿಕತೆಗೆ ಹೆಸರುವಾಸಿಯಾದಂಥ ಮನುಷ್ಯ. ಏನು ಮಾತಾಡಿದಾರ ವಿಶ್ವನಾಥ್ ತೋರಿಸಲ್ರಿ. ಹಂಗಾರ ಈ ದೃಶ್ಯ ನೋಡ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಬರ್ತಾನ್ರಿಪ್ಪ. ನಮಸ್ಕಾರ.
ಬಿರುದು. ಹೆಡ್ಗೇವಾರ್ಗೂ ಟಿಪ್ಪು ಸುಲ್ತಾನ್ಗೂ ಹೋಲಿಕೆ ಮಾಡ್ತೀರಾ ನೀವು? ಟಿಪ್ಪು ಸುಲ್ತಾನ್ ತನ್ನ ಮಕ್ಕಳನ್ನೇ ಒತ್ತೆ ಇಟ್ಟವನು, ಮಂಡಿ ಊರ್ಲಿಲ್ಲ ಬ್ರಿಟಿಷರಿಗೆ. ಹೆಡ್ಗೇವಾರ್ ಯೋಚನೆ ಮಾಡಿ ಏನು ಅಂತಂತೀವಿ. ನೋ, ಅದಲ್ಲ, ಅಲ್ಲ, ಎಲ್ಲ ಪ್ರಕರಣಗಳು ಅಲ್ಲ ರೀ. ಎಂತೆಂತಾದ್ರು ನೀವು ಕೈ ಬಿಡ್ತೀರಾ ಅಂತಂದ್ರೆ, ನಾರಾಯಣ್ ಗುರು ನಾರಾಯಣ್ ಗುರು ಏನಾದ್ರೂ ಹುಟ್ಟಿಯಲ್ಲಿ ಒಂದು ಹೋರಾಟ ಚಳುವಳಿ ಮಾಡದೆ ಹೋಗಿದ್ರೆ ಕೇರಳ ಹಿಂಗಿರ್ತಾ ಇತ್ತೇನ್ರಿ ಇವತ್ತಿನ ದಿವಸ? ಕೇರಳ ಹಿಂಗಿರ್ತಾ ಇತ್ತ? ಹಾ, ಹೆಣ್ಣು ಮಕ್ಕಳು ಬಟ್ಟೆ ಹಾಕೋಂಗಿಲ್ಲ ಆ ಪರಿಸ್ಥಿತಿಯಲ್ಲಿ ಆ ನಾರಾಯಣ್ ಗುರು ಪಟ್ಟೆನೇ ತೆಗೆದಾಕಿದೀವಿ ಅಂತ ಅಂದ್ರೆ, ಭಗತ್ ಸಿಂಗ್ ಭಗತ್ ಸಿಂಗ್ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು, ಅದನ್ನ ತೆಗೆದಾಕಿದೀವಿ. ಯಾರು ಇವ್ರು ಹೆಡ್ಗೇವಾರು ನಮಗೂ ಗೊತ್ತಿಲ್ಲಪ್ಪ ಇವರು. ನೋ, ಇದಲ್ಲ ಇದಲ್ಲ, ದಯಮಾಡಿ ಯಾರಿದ್ದಾರೆ ನೋ, ಹಾಗಾಗಲ್ಲ. ನೋ, ನಾನು ಮಂತ್ರಿಗಳಿಗೂ ಹೇಳ್ತೀನಿ, D S C R T, N C R T ಅವ್ರನ್ನ ಕೂರಿಸ್ಕೋಬೇಕು. ಯಾಕಿದಾವೆ ಅವು?
D D C D S C R T, N C R T ಇವೆಲ್ಲ ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಪಠ್ಯಪುಸ್ತಕಕ್ಕೆ ಆ ಕಮಿಟಿಗಳು ಯಾಕೆ ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡ್ತಾ ಇಲ್ಲ? ಪಠ್ಯಪುಸ್ತಕ it must be within the national curriculum framework, ಅದರೊಳಗಿರಬೇಕು. ರಾಷ್ಟ್ರೀಯ ಪಠ್ಯ ಚೌಕಟ್ಟಿನಲ್ಲೇ ಅದು ಇರಬೇಕೇ ಹೊರತು ನಮಗೆ ಬಾಯಿ ಬಂದಂಗೆ ಮನಸ್ಸಿಗೆ ಬಂದ ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿಯೇ ಇದೆ. ಅದನ್ನ ಮೀರಿ ನೀವು ಮಾಡ್ತಾ ಇದ್ದೀರಲ್ಲ, ಯಾರು?
ಅಂದ್ರೆ ಆಯಾ ಸರ್ಕಾರಗಳು ಬಂದಾಗ ಆಯಾ ಸಿದ್ಧಾಂತನ ಮಕ್ಕಳು ಓದ್ಬೇಕಾ?
ಇಲ್ಲ, ಹಿಂದೆ ಯಾವ ಯಾವ ಸರ್ಕಾರನೂ ಈ ತರ ಮಾಡಿಲ್ಲ, ಆ ಥರ ಮಾಡಿಲ್ಲ. ಆದ್ರೆ ನಾನು ನಾನು you must spell out. ನಾನು ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ, ಈ ಕಮಿಟಿಯಲ್ಲಿ ಯಾರ್ಯಾರಿದ್ದಾರೆ? ಈ ಕಮಿಟಿಯಲ್ಲಿ ಯಾರ್ಯಾರಿದ್ದಾರೆ? ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯಲ್ಲಿ ಯಾರ್ಯಾರಿದ್ದಾರೆ? ಯಾವ್ಯಾವ ಪಠ್ಯನ ಕೈ ಬಿಟ್ಟಿದ್ದೀರಾ? ಯಾವ್ಯಾವ ಪಠ್ಯನ ಸೇರಿಸಲಿಕ್ಕೆ ನೀವು ಪ್ರಪೋಸ್ ಮಾಡಿದ್ದೀರಾ? ಈ ರೋಹಿತ್ ಚಕ್ರವರ್ತಿರವರ ಹಿನ್ನೆಲೆ ಏನು? ಇದನ್ನ ಜನರಿಗೆ ತಿಳಿಸ್ಬೇಕು. ಇದು ಅವು ಮುಚ್ಚುಮರೆ ಇಲ್ಲ, ಮುಚ್ಚುಮರೆ ಇಲ್ಲ. ಜೈ ರಾಜ್ಯದ ಜನರು ಎಲ್ಲರಿಗೂ ಅರ್ಥ ಆಗ್ಬೇಕು. ರೋಹಿತ್ ಚಕ್ರವರ್ತಿ ಯಾರು, ಯಾವ ಪಠ್ಯ ತೆಗೆದಿದ್ದಾರೆ, ಯಾವ ಪಠ್ಯ ಸೇರಿಸ್ಲಿಕ್ಕೆ ಹೊರಟಿದ್ದಾರೆ, ಅದರಲ್ಲಿ ಯಾವ್ಯಾವ ರೀತಿ ಏನಿದೆ ಅಂತಕ್ಕಂಥದ್ದನ್ನ ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು. ಇದು ವೈಜ್ಞಾನಿಕವಾಗಿ ವೈಚಾರಿಕೆಯಿಂದ ಕೂಡಿದಂತ ಪಠ್ಯಗಳು ನಮಗೆ ಬೇಕೇ ಹೊರತು ಧರ್ಮದ ಆಧಾರದ ಮೇಲೆ ಧರ್ಮದ ಆಧಾರದ ಮೇಲೆ ನಾವು ಬಿರುದು ಹೆಡ್ಗೇವಾರ್ಗೂ ಟಿಪ್ಪು ಸುಲ್ತಾನ್ಗೂ ಹೋಲಿಕೆ ಮಾಡ್ತೀರಾ ನೀವು? tipu sultan ತನ್ನ ಮಕ್ಕಳನ್ನೇ ಒತ್ತೆ ಇಟ್ಟವನು, ಮಂಡಿ ಊರ್ಲಿಲ್ಲ ಬ್ರಿಟಿಷರಿಗೆ. ಹೆಡ್ಗೇವಾರ್ ಯೋಚನೆ ಮಾಡಿ ಏನು ಅಂತಂತೀವಿ. ನೋ, ಅದಲ್ಲ ಅಲ್ಲ ಬಿರುದು ಹೆಡ್ಗೇವಾರ್ಗೂ ಟಿಪ್ಪು ಸುಲ್ತಾನ್ಗೂ ಹೋಲಿಕೆ ಮಾಡ್ತೀರಾ ನೀವು? tipu sultan ತನ್ನ ಮಕ್ಕಳನ್ನೇ ಒತ್ತೆ ಇಟ್ಟವನು, ಮಂಡಿ ಊರ್ಲಿಲ್ಲ ಬ್ರಿಟಿಷರಿಗೆ. ಹೆಡ್ಗೇವಾರ್ ಯೋಚನೆ ಮಾಡಿ ಏನು ಅಂತಂತೀವಿ. ನೋ, ಅದಲ್ಲ ಅಲ್ಲ.